ಹ್ಞೂ, ಹಾಂ, ನಮಸ್ಕಾರ, ಬಂದು ಕೂತ್ಕೊಳ್ಳಿ.
ನಮಸ್ಕಾರ ಸರ್. ಹ್ಮ್.
ಏನಮ್ಮ, ಚೆನ್ನಾಗಿದೆಯಾ?
ಆ, ಚೆನ್ನಾಗಿದ್ದೀನಿ ಸರ್. ನೀವು?
ಹ್ಞೂ, ನಾನು ಚೆನ್ನಾಗಿದ್ದೀನಮ್ಮ. ಅದಿರಲಿ, ನೀನು ಎಲ್ಲಿ ಉಳ್ಕೊಂಡಿದ್ಯಾ?
ನಾನು ಬಸವನಗುಡಿಯಲ್ಲಿ ಉಳ್ಕೊಂಡಿದ್ದೀನಿ ಸರ್.
ಬಸವನಗುಡಿಯಲ್ಲಿದೆಯಾ?
ಹ್ಮ್.
Okay okay. ಅದೇನಿಲ್ಲಮ್ಮ, ಕೋ ಡೈರೆಕ್ಟ್ರು ನಿನ್ನ ಬಗ್ಗೆ ಎಲ್ಲ ವಿಷಯನೂ ಹೇಳಿದ್ರು.
Okay sir.
ಇವಾಗ ನಾವು ಮಾಡೋ ಮೂವಿನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ.
ಹ್ಮ್ ಹ್ಮ್.
ಅದು ನಮ್ಮ ಚಿತ್ರದಲ್ಲೇ ಲೀಡ್ ಕ್ಯಾರೆಕ್ಟ್ರು.
ಓಕೆ.
ಸೊ ಆ ಕ್ಯಾರೆಕ್ಟರ್ ಮಾಡೋದಕ್ಕೆ ನಾವು ತುಂಬ ಜನ ನೋಡಿದ್ವಿ, ಯಾರೂ ಕರೆಕ್ಟಾಗಿ ಸೂಟ್ ಆಗಿಲ್ಲ.
ಹ್ಮ್.
ಅವಾಗ ಕೋ ಡೈರೆಕ್ಟ್ರು ನೀನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಅದರಿಂದನೇ ನಿನ್ನ ಒಂದ್ಸಲಿ ಆಫೀಸ್ ಕರೆದು ಮಾತಾಡೋಣ ಅಂತ ನಿನ್ನ ಆಫೀಸ್ಗೆ ಬರಕ್ಕೆ ಹೇಳಿದ್ನಮ್ಮ.
ಓ, Okay sir.
ಅದಿರಲಿ, ನೀನು ಯಾವುದಾದ್ರೂ ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ಯಾ?
ಇಷ್ಟ್ರ ತನಕ ಯಾವ್ದೂ ಆಕ್ಟ್ ಮಾಡಿಲ್ಲ ಸರ್.
ಓಹೋ, ಅನುಭವ ಎಲ್ಲ ಇದೆಯಲ್ಲ?
ತುಂಬಾ ಶಾರ್ಟ್ ಫಿಲ್ಮ್ಸ್ ಮಾತ್ರ ಆಕ್ಟ್ ಮಾಡಿದ್ದೀನಿ ಸರ್.
ಶಾರ್ಟ್ ಫಿಲ್ಮ್ಸ್ ಮಾತ್ರನೇ ಮಾಡಿರೋದಾ?
ಹೌದು ಸರ್.
Okay okay. ಸ್ವಲ್ಪ ವೀಡಿಯೋಸ್ ಎಲ್ಲ ತೋರಿಸಿದ್ರು ನನಗೆ.
ಓಕೆ.
ಅದರಲ್ಲಿ ನೀವು ಡೈಲಾಗ್ ಡೆಲಿವರಿ ಎಲ್ಲ ಚೆನ್ನಾಗೇ ಇತ್ತು.
ಆ, thank you sir.
ಹ್ಞೂ, ಹಾಂ, ಸರಿಮಾ. ಈ ಮೂವಿನಲ್ಲಿ ಬರೋ ನಿಮ್ಮ ಕ್ಯಾರೆಕ್ಟರ್ ಇದೆಯಲ್ಲ, ಒಳ್ಳೆ ಕ್ಯಾರೆಕ್ಟ್ರು. ಅದು ನೀನು ಮಾಡಿದ್ರೆ ನಿನ್ನ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ.
ಓಕೆ.
ಅದಾದಮೇಲೆ ನಿನಗೆ ಒಳ್ಳೆ ದೊಡ್ಡ ದೊಡ್ಡ ಆಫರ್ಸ್ಗಳು ಕೂಡ ಬರುತ್ತೆ. ಓಕೆನಾ?
ಆ, ಓಕೆ ಸರ್.
ಮೊದಲು ನಿನಗೆ ನಾನೊಂದು ಡ್ರೆಸ್ ಕೊಡ್ತೀನಿ, ಅದು ನೀನು ಹಾಕೋ. ಅದು ನಿನಗೆ ಸೆಟ್ ಆಯಿತು ಅಂದರೆ ತಕ್ಷಣವೇ ನಿನ್ನ ಮೂವಿನಲ್ಲಿ ಕಮಿಟ್ ಮಾಡಿಬಿಡ್ತೀನಿ. ಓಕೆನಾ?
ಆ, ಓಕೆ ಸರ್.
ಆಯಿತು ಅಂದರೆ ಇವತ್ತೇ ಅಗ್ರಿಮೆಂಟ್ನಲ್ಲಿ ಸೈನ್ ಮಾಡ್ಕೊಳ್ಳೋಣ.
Okay sir.
ಓಕೆನಾ? ಇರು, Dress ತೊಗೊಂಡು ಬರ್ತೀನಿ.
Okay.
ಹ್ಞೂ,
ಆ, ಓಕೆ ಸರ್.
ಹಾಂ, ತಗೊಳಮ್ಮ.
ಹ್ಮ್.
ಈ ಡ್ರೆಸ್ ಒಂದ್ಸಲಿ ಹಾಕ್ಕೊಂಡು ಬಂದು ತೋರಿಸು. ಇದು ನಿನಗೆ ಸೆಟ್ ಆಯಿತು ಅಂದರೆ ಬಾಕಿ ವಿಷಯನ ಆಮೇಲೆ ಮಾತಾಡ್ಕೊಳ್ಳೋಣ.
ಓಕೆ ಸರ್. ಸರ್, ಚೇಂಜ್ ಮಾಡ್ಕೊಳಕ್ಕೆ ರೂಮು.
ಓಕೆನಾ? ಹಾಂ, ಪಕ್ಕದಲ್ಲಿ ರೂಮ್ ಇದೆಯಮ್ಮ, ನೀನು ಅಲ್ಲೋಗಿ ಚೇಂಜ್ ಮಾಡ್ಕೊ.
ಓಕೆ ಸರ್, ಹೋಗ್ಬರ್ತೀನಿ.
ಹ್ಞೂ, ಓಕೆಮ್ಮ. ಹಲೋ, ಹಾಂ, ಪ್ರೊಡ್ಯೂಸರ್ ಸರ್, ಹೇಳಿ ಸರ್. ಹಾಂ, ಚೆನ್ನಾಗಿದ್ದೀನಿ ಸರ್. ಹಾಂ, ನಾನು ಹೇಳಿದ ಹುಡುಗಿ ಇವಾಗಲೇ ಬಂದಳು ಸರ್. ಹಾಂ, ಅವಳಿಗೆ ನಮ್ಮ ಅಡ್ರೆಸ್ ಕೊಟ್ಟಿದ್ದೀನಿ. ಕಾಸ್ಟ್ಯೂಮ್ ಚೇಂಜ್ ಮಾಡೋಕೆ ಒಳಗೋಗಿದ್ದಾರೆ ಸರ್. ಮ್ಯಾಕ್ಸಿಮಮ್ ಆ ಹುಡುಗಿ ನೋಡಿದ್ರೆ ಓಕೆ ಆಗ್ಬಿಡ್ತಾಳೆ ಅನಿಸುತ್ತೆ ಸರ್. ಹಾಂ, ಆ ಹುಡುಗಿಗೆ ಆ್ಯಕ್ಟಿಂಗ್ನಲ್ಲೆಲ್ಲ ಅನುಭವ ಇದೆ ಸರ್. ಹಾಂ, ಆ ಹುಡುಗಿ ವೀಡಿಯೋಸ್ ಎಲ್ಲ ನೋಡಿದೆ ಸರ್. ಹಾಂ, ಓಕೆ ಸರ್. ಏನು ಸರ್? ಹೌದಾ? ಹಾಂ, ಆಯಿತು ಸರ್. ಹಾಂ, ಕೇಳಿ ನೋಡ್ತೀನಿ. Okay sir. Okay sir.
ಸರ್, ಓಕೆನಾ?
ಹ್ಞೂ, ಓಕೆಮ್ಮ. ಡ್ರೆಸ್ಸು ನಿನಗೆ ಕರೆಕ್ಟಾಗಿ ಸೆಟ್ ಆಗೋಯ್ತು.
ಹ್ಮ್.
ನಾನು ಅಂದ್ಕೊಂಡಂಗೆ ನಿನಗೆ ಈ ಕ್ಯಾರೆಕ್ಟರ್ ಪರ್ಫೆಕ್ಟಾಗೇ ಸೆಟ್ ಆಗುತ್ತೆ ಅನಿಸುತ್ತೆ. ಕುತ್ಕೋ, ಮಾತಾಡೋಣ.
ಹ್ಮ್.
ಈ ಕ್ಯಾರೆಕ್ಟರ್ ನೋಡಿದ್ರೆ ನಮ್ಮ ಚಿತ್ರದಲ್ಲೇ ದೊಡ್ಡ ಲೀಡ್ ಕ್ಯಾರೆಕ್ಟ್ರಮ್ಮ.
Okay sir.
Character ನೋಡಿದ್ರೆ ಅಲ್ಟ್ರಾ ಮಾಡರ್ನ್ ಕ್ಯಾರೆಕ್ಟ್ರಮ್ಮ, ತುಂಬ ಚೆನ್ನಾಗಿರುತ್ತೆ.
ಹ್ಮ್, ಹ್ಮ್.
ಇದನ್ನ ಮಾತ್ರ ನೀನು ಮಾಡಿದೆ ಅಂತ ಇಟ್ಕೋ, ಈ ಇಂಡಸ್ಟ್ರಿನಲ್ಲಿ ನಿನ್ಗೆ ಒಳ್ಳೆ ಫ್ಯೂಚರ್ ಇರುತ್ತಮ್ಮ. ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಕೂಡ ನಿನ್ನ ಬುಕ್ ಮಾಡೋಕ್ಕೆ ಚಾನ್ಸಸ್ ಇದೆ.
ಓಹ್! ಓಕೆ. ಹ್ಮ್, ಹ್ಮ್.
ಅದರಿಂದ ಈ ಕ್ಯಾರೆಕ್ಟರ್ನ ಚೆನ್ನಾಗಿ ನೋಡಿಕೊಂಡು ಜಾಗ್ರತೆಯಿಂದ ಮಾಡಬೇಕು.
ಆ, ಮಾಡ್ತೀನಿ ಸರ್.
ಈ ಕ್ಯಾರೆಕ್ಟರ್ ಮಾಡೋರಿಗೆ ಅಂತ ಕೊಡೋಕ್ಕೆ ಪ್ರೊಡ್ಯೂಸರ್ ನನ್ನ ಹತ್ರ ಒಂದು ಬಡ್ಜೆಟ್ ಹೇಳಿದ್ದಾರೆ.
Okay sir.
ಅದು ನಿನ್ಗೆ ಓಕೆ ಅನಿಸಿದ್ರೆ ಇವತ್ತೇ ಅಗ್ರಿಮೆಂಟ್ ಹಾಕಿ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಬಿಡೋಣ.
Okay sir. ಎಷ್ಟು ಸರ್ ಹೇಳಿದ್ದಾರೆ?
ಈ ಕ್ಯಾರೆಕ್ಟ್ರಿಗೆ ಒಂದು 15 ಲ್ಯಾಕ್ಸ್ ಕೊಡೋಣ ಅಂತ ಹೇಳಿದ್ದಾರೆ ಪ್ರೊಡ್ಯೂಸರು.
ಓಹ್! 15 lakhs. Okay sir.
ನಿನಗೆ ಓಕೆ ತಾನೇ?
ಪ್ರಾಬ್ಲಮ್ ಇಲ್ಲ.
ಸರಿಮಾ, ಹಾಗಾದರೆ ನಾನು ಹೇಳ್ದಂಗೆ ಇವತ್ತೇ ಅಗ್ರಿಮೆಂಟಲ್ಲಿ ಹಾಕ್ಬಿಡೋಣ.
Sure sir.
ನಿನಗೆ ಓಕೆ ತಾನೇ?
ಆ, ಓಕೆ ಸರ್.
ಹ್ಞೂ, ಸರಿ. ಹಾಗಾದರೆ ನಾನು ಪೇಪರ್ಸ್ನೆಲ್ಲ ರೆಡಿ ಮಾಡ್ತೀನಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ನಿನ್ನ ಹತ್ರ ಹೇಳೋಕ್ಕೆ ಮರ್ತ್ಬಿಟ್ಟೆ.
ಏನ್ ಹೇಳಿ ಸರ್.
ಆ್ಯಕ್ಚುಲಾಗಿ ಈ ಕ್ಯಾರೆಕ್ಟರ್ನ ಇನ್ನೊಬ್ರು ಮಾಡೋ ಥರ ಇತ್ತು. ಅದು ಸಡನ್ನಾಗಿ ಅವರು ಬರಲ್ಲ ಅಂತ ಹೇಳಿದ್ದಕ್ಕೆ ಈ ಚಾನ್ಸ್ ನಿಮ್ಗೆ ಸಿಕ್ತು. ನಮ್ಮ ಪ್ರೊಡ್ಯೂಸರ್ ಏನೋ ಈ ಕ್ಯಾರೆಕ್ಟರ್ ಮಾಡೋ ಆರ್ಟಿಸ್ಟು ಗೆಸ್ಟ್ ಹೌಸ್ನಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಂತ ಕೇಳ್ತಿದ್ದಾರೆ.
ಹ್ಮ್.
ಈ ವಿಷಯನ ಅವ್ರು ನನ್ನ ಹತ್ರ ಹೇಳೋವಾಗ ಈ ವಿಷಯ ನಿನ್ನ ಹತ್ರ ಹೆಂಗೆ ಹೇಳೋದು ಅಂತೇಳಿ ಸಂಕೋಚವಾಯಿತು. ನನಗೆ ಬೇರೆ ನನ್ನ ಲೈಫ್ಗೆ ಇದು ಮೊದಲನೇ ಚಿತ್ರ. ಈ ಚಿತ್ರನ ನಾನು ಹೆಂಗಾದರೂ ಚೆನ್ನಾಗಿ ತೆಗೆದು ರಿಲೀಸ್ ಮಾಡಬೇಕು.
ಹ್ಮ್.
ಈ ಮೂವಿ ಚಾನ್ಸ್ ತೊಗೊಳೋದಕ್ಕೆ ನಾನು ತುಂಬಾ ಕಷ್ಟಪಟ್ಟೆ. ಹಂಗಿರುವಾಗ ಪ್ರೊಡ್ಯೂಸರ್ ಇವಾಗ ಸಡನ್ನಾಗಿ ಫೋನ್ ಮಾಡಿ ಹಿಂಗೆಲ್ಲ ಹೇಳ್ತಿದ್ದಾರೆ, ಇದಕ್ಕೆ ನಿನ್ನ ಹತ್ರ ಒಪ್ಪಿಗೆ ತೊಗೊಳಕ್ಕೆ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಅವ್ರ ಹತ್ರ ನಾನು ಏನು ಹೇಳೋದಂತಲೇ ಅರ್ಥ ಆಗ್ತಾ ಇಲ್ಲ. ನಿರ್ಧಾರ ನಿನ್ನ ಹತ್ರ ಬಿಡ್ತೀನಮ್ಮ. ಎಸ್ ಆರ್ ನೋ ಅನ್ನೋದನ್ನ ನೀನೇ ನಿರ್ಧಾರ ತೊಗೊಳಮ್ಮ.
ಇಲ್ಲ ಸರ್, ಈ ಥರ ಎಲ್ಲ ಮಾಡಿ ಆಕ್ಟ್ ಮಾಡ್ಬೇಕಂತ ನನಗ್ ಯಾವ ಅವಶ್ಯಕತೆನೂ ಇಲ್ಲ. ನನ್ನ ಟ್ಯಾಲೆಂಟನ್ನ ನೋಡಿ ಯಾರ್ ಆಕ್ಟ್ ಮಾಡಕ್ ಕರೀತಾರೋ ಆ ಫಿಲ್ಮಲ್ಲ್ ಮಾತ್ರ ಆಕ್ಟ್ ಮಾಡ್ತೀನಿ ಸರ್. ಇದೆಲ್ಲ ಸೆಟ್ಟಾಗಲ್ಲ ನನಗೆ.
ಹಾಂ, ಸರಿಮಾ.
ಆಯ್ತು ಸರ್, ನಾನ್ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ.
ಹಾಂ, ಓಕೆಮ್ಮ.
ಸರ್, ತಗೊಳ್ಳಿ ಡ್ರೆಸ್.
ಹಾಂ ಹಾಂ, ಓಕೆಮ್ಮ.
ಆಯ್ತು ಸರ್, ಆಲ್ the best. ನಾನ್ ಹೋಗ್ಬರ್ತೀನಿ.
ಹಾಂ, thank you ಮಾ.
ಹ್ಮ್. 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 ಹ. ಅ. ಹ್ಮ್. ಹಲೋ.
ಹಲೋ, ಏನಾಯ್ತೆ? ಯಾಕ್ ಒಂಥರ ಮಾತಾಡ್ತಾ ಇದ್ಯಾ?
ನಾನೊಂದ್ ಫ್ಯಾಷನ್ ಷೋಗೆ ಹೋಗಿದ್ದೆ ಕಣೇ. ಜಸ್ಟ್ ಈಗ್ತಾನೇ ಮನೆ ಒಳಗ್ ನುಗ್ದೆ. ನನಗ್ ತುಂಬಾ ಟಯರ್ಡ್ ಆಗಿದೆ. ಆಮೇಲ್ ಕಾಲ್ ಮಾಡ್ಲಾ?
ಆಯ್ತು, ರೆಸ್ಟ್ ತಗೋ.
ಹ್ಮ್, ಆಯ್ತು ಕಣೇ, ಬಾಯ್.
ಬಾಯ್.
ಹ್ಮ್.
ಹ್ಮ್. ಹ್ಮ್.
ಆ, ಆ, ಅ, ಹ್ಮ್. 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 ಆ, ಅ, ಹ್ಮ್. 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 ಆ. ಹ್ಮ್. ಹ್ಮ್. ಆಹಾ. ಅ, ಒಳ್ಳೆ ನಿದ್ದೆ. ಹ್ಮ್. ಅ, ಆ, ಎಲ್ಲಿ? ಹ್ಮ್. ಇಲ್ಲಿರುತ್ತಾ? ಹ್ಮ್. ಹ್ಮ್. ಅ, ಹ್ಮ್. ಅ, ಅ, ಅ. ಛೆ! ಎಲ್ಲಿದೆ? ಹ್ಮ್. ಹ್ಮ್. ಇಲ್ಲಿದ್ಯಾ? ಆ. ಹ್ಮ್. ಏನೂ ಇಲ್ವಲ್ಲ?
ಹ್ಮ್. ಹ್ಮ್.
ಹ್ಮ್.
ಹ್ಮ್.
ಹ್ಮ್. ಹ್ಮ್.
ಹ್ಮ್.
ಆ. ಛೆ!
ಹ್ಮ್. ಏಯ್! ಯಾರೋ ನೀನು?
ಅ, ಅ.
ಮನೆ ಒಳಗೆ ಹೇಗ್ ಬಂದೆ? ಹೇಳೋ!
ಏಯ್!
ಹ.
ಬಾಯಿದೆ ಅಂತೇಳಿ ಡಂಗುರ ಹಾಕ್ತೆ ಅಂತ ಇಟ್ಕೋ.
ಹ.
ಹಂಗೆ ನಿನ್ ಕತ್ತಿಸ್ಕಿ ಸಾಯ್ಸಾಕ್ಬಿಡ್ತೀನಿ, ಜಾಗ್ರತೆ.
ಹ.
ಮರ್ಯಾದೆಯಿಂದ ನಾನು ಹೇಳೋದ್ನ ಮಾತ್ರ ಕೇಳು.
ಹ.
ತಕ್ಷಣ ನಿನ್ ಮನೇಲಿರೋ ದುಡ್ಡು ಒಡವೆ ಎಲ್ಲ ತಗೊಂಡ್ಬಂದು ನನ್ನ ಹತ್ರ ಕೊಡು.
ಇಲ್ಲ, ನಮ್ಮನೇಲಿ ಯಾವ ಒಡವೆಗಳೂ ಇಲ್ಲ.
ಏಯ್! ಸುಳ್ಳು ಹೇಳಿದ್ರೆ ನಿನ್ನ ಸಾಯ್ಸಾಕ್ಬಿಡ್ತೀನಿ ನೋಡು.
ಹ.
ಮರ್ಯಾದೆಯಿಂದ ನಿನ್ ಮನೇಲಿರೋ ದುಡ್ಡು ಒಡವೆ ಎಲ್ಲ ನನ್ನ ಹತ್ರ ತಗೊಂಡ್ಬಂದು ಕೊಡು.
ಆಯ್ತು, ಕೂಗ್ಬೇಡಿ.
ಹೋಗೆ.
ಒಂದ್ ನಿಮಿಷ. ಅಯ್ಯೋ ದೇವ್ರೇ!
ಹೇಯ್, ಎಷ್ಟೊತ್ತು?
ಹ.
ಬೇಗ ತಗೊಂಡ್ಬಂದು ಕೊಡೆ.
ಆಯ್ತು, ಟೆನ್ಷನ್ ತಗೋಬೇಡಿ. ತಗೊಳ್ಳಿ.
ಏನೇ ಇದೆಲ್ಲ ಇದ್ರೊಳಗೇನೆ ಇತ್ತಾ?
ಹ್ಮ್. ಆ, ಹೌದು.
ಇಷ್ಟೋ ತನಕ ಹುಡುಕ್ ನೋಡಿದೆ ನನ್ನ ಕಣ್ಣಲ್ಲಿ ಒಂದು ಬಿದ್ದಿಲ್ಲ.
ಹ್ಮ್.
ಹ್ಮ್ ಹ್ಮ್ ಈ ತಿಂಗ್ಳಿಗೆ ಇದು ಸಾಕು.
ಹ್ಮ್.
ಹಾ.